ರಾಷ್ಟ್ರೀಯ ಅಧ್ಯಕ್ಷರಾದ ಜಯಪ್ರಕಾಶ್ ನಡ್ಡಾಜಿ ಅವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ಇಡೀ ದೇಶದಲ್ಲಿ ಸದಸ್ಯತ್ವ ಅಭಿಯಾನಕ್ಕೆ ಈ ತಿಂಗಳು ಎರಡರಂದು ಸನ್ಮಾನ್ಯ ಹೆಮ್ಮೆಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರನ್ನು ಭಾರತೀಯ ಜನತಾ ಪಾರ್ಟಿಯ ಸದಸ್ಯರಾಗಿ ನೋಂದಣಿ ಮಾಡೋದ್ರ ಮುಖೇನ ಈ ಒಂದು ಸಂಘಟನಾ ಪರ್ವಕ್ಕೆ ಚಾಲನೆಯನ್ನು ಕೊಟ್ಟಿದ್ದರು. ಅದರ ಮುಂದುವರೆದ ಭಾಗವಾಗಿ ನಾಲ್ಕನೇ ತಾರೀಕು ನಮ್ಮೆಲ್ಲರ ನಾಯಕರು ರಾಜ್ಯದ ಅಧ್ಯಕ್ಷರಾದ ಬಿ ವೈ ವಿಜೇಂದ್ರಣ್ಣವರ ನೇತೃತ್ವದಲ್ಲಿ ರಾಜ್ಯದಲ್ಲಿ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆಯನ್ನು ಕೊಟ್ವಿ. ಮುಂದುವರೆದ ಭಾಗವಾಗಿ ಇಡೀ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸದಸ್ಯತ್ವ ಅಭಿಯಾನಕ್ಕೆ ಎಲ್ಲ ಜನಪ್ರತಿನಿಧಿಗಳು ಸೇರಿದಂತೆ ಸಂಘಟನೆಯ ಜವಾಬ್ದಾರಿಯನ್ನು ಹೊತ್ತಿರುವಂಥ ನಾಯಕರುಗಳು ಪ್ರವಾಸವನ್ನು ಮಾಡಬೇಕು ಅಂತೇಳಿ ಹೇಳಿ ತೀರ್ಮಾನವನ್ನು ಮಾಡಿ ಒಬ್ಬ ಗ್ರಾಮ ಪಂಚಾಯಿತಿ ಸದಸ್ಯನಿಂದ ಹಿಡಿದು M L A, M P, ಕೇಂದ್ರದ ಮಂತ್ರಿ, ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರಿಂದ ಹಿಡಿದು ವಿಧಾನ ಪರಿಷತ್ನ ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರನ್ನು ಒಳಗೊಂಡಂತೆ ಇಡೀ ಪಕ್ಷದ ನಾಯಕತ್ವ ಈ ಸಂಘಟನಾ ಪರ್ವದಲ್ಲಿ ಪಾಲ್ಗೊಳ್ತಾ ಇದೆ. ಅದರ ಭಾಗವಾಗಿ ನಾನು ಕೂಡ ಮೈಸೂರು ವಿಭಾಗದ ಪ್ರಭಾರಿಯಾಗಿ ಮಂಡ್ಯದಿಂದ ಚಾಲನೆಯನ್ನು ಕೊಟ್ಟಿದ್ದೀವಿ. ಇವತ್ತು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಒಂದು ಸದಸ್ಯತ್ವ ಅಭಿಯಾನಕ್ಕೆ ಯಾವ ರೀತಿಯಾಗಿ ನಡೀತಿದೆ ಅನ್ನೋದ್ರ ಬಗ್ಗೆ ಒಂದು ರಿವ್ಯೂ ಮಾಡೋದ್ರ ಜೊತೆಯಾಗಿ ಯಾವ ರೀತಿಯಾಗಿ ಮುಂದಿನ ಅಕ್ಟೋಬರ್ ತಿಂಗಳ ಕೊನೆಯವರೆಗೂ ಇರುವಂಥ ಈ ಸದಸ್ಯತ್ವ ಅಭಿಯಾನಕ್ಕೆ ರೂಪುರೇಷೆಗಳ ಬಗ್ಗೆ ಚರ್ಚೆಯನ್ನು ಮಾಡಿದ್ದೀವಿ, ಮಾಹಿತಿಯನ್ನು ಹಂಚ್ಕೊಂಡಿದ್ದೀವಿ ಮತ್ತು ಪರಸ್ಪರ ವಿಚಾರ ವಿನಿಮಯವನ್ನು ಮಾಡಿಕೊಂಡು ಕನಿಷ್ಠ ತೊಂಬತ್ತು ಸಾವಿರದಿಂದ ಒಂದು ಲಕ್ಷ ಭಾರತೀಯ ಜನತಾ ಪಾರ್ಟಿಯ ಸದಸ್ಯರನ್ನ ನೋಂದಣಿ ಮಾಡಬೇಕು ಅಂತೇಳಿ ಹೇಳಿ ಕಾರ್ಯಕರ್ತರು ನಿಶ್ಚಯ ಮಾಡಿದ್ದಾರೆ. ಜಿಲ್ಲೆಯಲ್ಲಿ ಕನಿಷ್ಠ ಏಳರಿಂದ ಎಂಟು ಲಕ್ಷ ಭಾರತೀಯ ಜನತಾ ಪಾರ್ಟಿಯ ಸದಸ್ಯರಾಗಬೇಕು ಅನ್ನೋದು ನಮ್ಮ ಗುರಿ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಇಂದ್ರೇಶ್ ಅವರ ನೇತೃತ್ವದಲ್ಲಿ ಸಿದ್ದರಾಮಣ್ಣ ಸೇರಿದಂತೆ ಜಿಲ್ಲೆಯ ಅನೇಕ ಹಿರಿಯರ ನೇತೃತ್ವದಲ್ಲಿ ನಾರಾಯಣಗೌಡರು ಒಳಗೊಂಡಂತೆ ನಮ್ಮ ಮಾಜಿ ಸಚಿವರು ನಮ್ಮ ನಾಯಕರಾದ ನಾರಾಯಣಗೌಡರು ಸೇರಿದಂತೆ ಎಲ್ಲ ಕಂಟೆಸ್ಟೆಡ್ ಕ್ಯಾಂಡಿಡೇಟ್ಸು ನಮ್ಮ ಅಶೋಕ್ ಜಯರಾಮ್ ಅವರ ನೇತೃತ್ವದಲ್ಲಿ ಮಂಡ್ಯದಲ್ಲಿ ನಡೆಯುತ್ತೆ. ಅದೇ ರೀತಿ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಆ ನಾಯಕರುಗಳು ಜವಾಬ್ದಾರಿಯನ್ನು ತೆಗೆದುಕೊಳ್ತಾರೆ. ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಪ್ರವಾಸ ಬರ್ತಾರೆ ಮಂಡ್ಯಕ್ಕೆ. ಅದೇ ರೀತಿಯಲ್ಲಿ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ಅವರು ಕೂಡ ಮಂಡ್ಯಕ್ಕೆ ಪ್ರವಾಸವನ್ನು ಹಮ್ಮಿಕೊಳ್ತಾರೆ. ಡೇ ದಿನಾಂಕವನ್ನು ತಿಳಿಸುವಂಥ ಕೆಲಸವನ್ನು ಮಾಡ್ತೀವಿ. ಭಾಳ ಯಶಸ್ವಿಯಾಗಿ ಮತ್ತು ಗಂಭೀರವಾಗಿ ಈ ಒಂದು ಮೆಂಬರ್ಶಿಪ್ ಡ್ರೈವನ್ನು ಕೇಂದ್ರದ ವರಿಷ್ಠರು ತೀರ್ಮಾನವನ್ನು ಮಾಡಿದ್ದಾರೆ. ಅವರ ಸೂಚನೆಯಂತೆ ಮತ್ತು ಒಬ್ಬ ಕಾರ್ಯಕರ್ತನ ಜವಾಬ್ದಾರಿಯಾಗಿ ನಾವು ಸದಸ್ಯತ್ವ ಅಭಿಯಾನವನ್ನು ಇಡೀ ರಾಜ್ಯದಲ್ಲಿ ಯಶಸ್ವಿಯಾಗಿ ಮಾಡಬೇಕು ಅಂತೇಳಿ ಹೇಳಿ ಪಣ ತೊಟ್ಟು ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಒಂದು ಯಶಸ್ವಿ ಅಭಿಯಾನವನ್ನು ಮಾಡಬೇಕು ಅಂತೇಳಿ ಹೇಳಿ ಕಾರ್ಯಕರ್ತರು ಹುಮ್ಮಸ್ಸಿನಲ್ಲಿದ್ದಾರೆ. ಹಾಗಾಗಿ ಮಂಡ್ಯದವನು ಕೂಡ ಯಶಸ್ವಿ ಆಗುತ್ತೆ. ಹಳೆ ಮೈಸೂರು ಭಾಗದಲ್ಲಿ ಭಾರತೀಯ ಜನತಾ ಪಾರ್ಟಿ ಇನ್ನೂ ಹೆಚ್ಚು ಶಕ್ತಿಯುತವಾಗಿ ಆಗಬೇಕು ಅಂತೇಳಿ ಹೇಳಿದ್ರೆ ಅದರ ಮೂಲ ಮೆಂಬರ್ಶಿಪ್ ಡ್ರೈವ್ ಅನ್ನೋದನ್ನು ಕಾರ್ಯಕರ್ತರುಗಳಿಗೆ ಮನದಟ್ಟು ಮಾಡಿಕೊಡ್ಲಾಗಿದೆ. ಹಾಸನದಲ್ಲಿ ಇವತ್ತು ಬಿ ಜೆ ಪಿ ಗಟ್ಟಿಯಾಗಿರ್ಬೇಕು ಅಂತೇಳಿ ಹೇಳಿದ್ರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಡೆದಂಥ ಮೆಂಬರ್ಶಿಪ್ ಡ್ರೈವ್ ಕೂಡ ಒಂದು ಕಾರಣ. ಅದೇ ರೀತಿ ಮಂಡ್ಯದಲ್ಲೂ ಕೂಡ ಒಂದು ಪರಿವರ್ತನೆ ಮತ್ತು ರಾಜಕೀಯ ಒಂದು ಶಕ್ತಿಯಾಗಿ ಬೆಳೀಲಿಕ್ಕೆ ಮೆಂಬರ್ಶಿಪ್ ಡ್ರೈವ್ ಅನುಕೂಲ ಆಗುತ್ತೆ. ಇಡೀ ದೇಶದಲ್ಲಿ ಆ ಉದ್ದೇಶ ಇಟ್ಕೊಂಡೇ ಮೆಂಬರ್ಶಿಪ್ ಡ್ರೈವ್ಗೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಮಂಡ್ಯ ಒಂದು ಉತ್ತಮವಾದಂಥ ಭಾರತೀಯ ಜನತಾ ಪಾರ್ಟಿ ನೆಲೆ ಊರ್ಲಿಕ್ಕೆ ಉತ್ತಮವಾದಂಥ ಒಂದು ಜಿಲ್ಲೆ ಅಂತೇಳಿ ಹೇಳಿ ನಾವೆಲ್ಲರೂ ಕೂಡ ಭಾವಿಸಿ ಇದಕ್ಕೆ ಹೆಚ್ಚು ಒತ್ತನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದೀವಿ.
ಸರ್, ನೋಂದಣಿ ಒಂದ್ ಕಡೆ ಆದ್ರೆ ಮತ್ತೊಂದು ಕಡೆ ರಾಜ್ಯದಲ್ಲಿ ಮೈತ್ರಿ ಇದೆ ನಿಮ್ ಪಕ್ಷ. ನಿಮ್ ಮೈತ್ರಿ ಸಂಬಂಧ ಹೇಗಿದೆ ಸರ್?
ಭಾರತೀಯ ಜನತಾ ಪಾರ್ಟಿ ಒಂದು ರಾಜಕೀಯ ಪಕ್ಷವಾಗಿ ತನ್ನ ರಾಜಕೀಯ ಅಸ್ತಿತ್ವವನ್ನು, ತನ್ನ ಶಕ್ತಿಯನ್ನು ರೂಪಿಸ್ಕೊಳ್ಳುವಂಥದ್ದು ಒಂದು ಸಾಮಾನ್ಯ ಪ್ರಕ್ರಿಯೆ. ಅದಕ್ಕೆ ಚುನಾವಣಾ ರಾಜಕಾರಣವನ್ನು ಎಳ್ತರುವಂಥ ಅವಶ್ಯಕತೆ ಇಲ್ಲ. ಮೈತ್ರಿ ಭಾಳ ಗಟ್ಟಿಯಾಗಿದೆ. ಎನ್ ಡಿ ಎ ಮೈತ್ರಿ ಪಕ್ಷವಾಗಿ ಜನತಾದಳ ಬಿ ಜೆ ಪಿ ಜೊತೆ ಇದೆ. ಅದಕ್ಕೆ ಒಂದು ಉತ್ತಮವಾದ ರೀತಿಯಲ್ಲಿ ಕೆಲಸ ಕೂಡ ನಡೀತಾ ಇದೆ. ಭಾರತೀಯ ಜನತಾ ಪಾರ್ಟಿ ವೈಯಕ್ತಿಕವಾಗಿ ತನ್ನ ನೋಂದಣಿ ಕಾರ್ಯವನ್ನು ಇಡೀ ರಾಷ್ಟ್ರದಲ್ಲಿ ನಡೀತಾ ಇದೆ. ಅದಕ್ಕೆ ಕರ್ನಾಟಕ ಕೂಡ ಹೊರತಾಗಿಲ್ಲ.
ಸರ್, ಗಟ್ಟಿಯಾಗಿದೆ ಅಂತೀರಾ?
ಸರ್, ರಾಷ್ಟ್ರ ವ್ಯಾಪಿ ಈಗ ನಡಿ
ಲಾಸ್ಟ್ ಟೈಮು ಅಂದ್ರೆ ಮೊನ್ನೆ ಮೊನ್ನೆ ಏನ್ ಪಾದಯಾತ್ರೆ ನಡೀತು, ಆ ಪಾದಯಾತ್ರೆ ಸಂದರ್ಭದಲ್ಲಿ ಪಕ್ಷದ ಜೊತೆ ಅಂದ್ರೆ ಬಿಜೆಪಿ ಜೊತೆ ಮಾತುಕತೆ ಆಗಿತ್ತು, ಪ್ರೀತಮ್ ಗೌಡ್ರನ್ನ ಮ- ಇದು ಪಾದಯಾತ್ರೆಯಿಂದ ಹೊರಗಿಡಬೇಕು ಅಂತ ನಿರ್ಧಾರ ಆಗಿತ್ತು ಅಂತ ಒಬ್ರು ಜೆ ಡಿ ಎಸ್ ನವ್ರು ಹೇಳ್ತಾರೆ. ಏನ್ ಹೇಳ್ತೀರಿ ಸರ್?
ಇವತ್ತು ನಾನು ಮಾತನಾಡ್ತಿರುವಂಥದ್ದು ಸದಸ್ಯತ್ವ ಅಭಿಯಾನದ ಕುರಿತಾಗಿ, ಅದಕ್ಕೆ ಸೀಮಿತವಾಗಿ ಈ ಒಂದು ಪ್ರೆಸ್ ಮೀಟ್ ಇರಲಿ. ಇನ್ನೊಂದು ದಿನ ರಾಜಕಾರಣ ಮಾತಾಡೋದಕ್ಕೆ ಬರ್ತೀನಿ, ಅವತ್ತು ಮಾತಾಡೋಣ. ಇವತ್ತು ರಾಜ್ಯದ ಪ್ರಧಾನ ಕಾರ್ಯದರ್ಶಿಯಾಗಿ ಸದಸ್ಯತ್ವ ಅಭಿಯಾನ ಜಿಲ್ಲೆಯ ಒಂದು ಏನು ಸ್ಟ್ರಾಟರ್ಜಿ ಇದೆ ಅದಕ್ಕೆ ಬಂದಿರೋಂಥ ಕೆಲಸವನ್ನು ಮಾತಾಡ್ತೀನಿ.
ಸರ್, ಈಗ ರಾಷ್ಟ್ರ ರಾಷ್ಟ್ರವ್ಯಾಪಿ ಈಗ ನಡೀತಾ ಇದೆ ಸರ್ ಸದಸ್ಯತ್ವ ನಡೀತಾ ಇದೆ. ಆದರೆ ಆರ್ ಎಸ್ ಎಸ್ ಮತ್ತು ಬಿಜೆಪಿ ವಿರುದ್ಧ ರಾಹುಲ್ ಗಾಂಧಿಯವರು ವಿದೇಶದಲ್ಲಿ ಕೂತ್ಕೊಂಡು ಟೀಕೆ ಟಿಪ್ಪಣಿ ಮಾಡ್ತಾ ಇದ್ದಾರೆ, ದೇಶದ ಆ, ಸಂಬಂಧಪಟ್ಟಂತೆ ಮಾತಾಡ್ತಿದ್ದಾರೆ. ಇದ್ರ ಬಗ್ಗೆ
ಒಂದು ಸ್ಮಾಲ್ ಕರೆಕ್ಷನ್ನು, ಅವರು B J P R S S ಬಗ್ಗೆ ಹೇಳ್ತಿಲ್ಲ, ದೇಶದ ಬಗ್ಗೆನೇ ಮಾತಾಡ್ತಿದ್ದಾರೆ. ಅದು ದುರಂತ.
ಅದ್ರಲ್ಲಿ
ಹಾಗಾಗಿ ನಾವು ಅದ್ರ ಬಗ್ಗೆ ಹೆಚ್ಚು ಮಾತನಾಡೋಕ್ಕೆ ಹೋಗದೇ ಇರೋದೇ ಒಳ್ಳೇದು ಅನಿಸುತ್ತೆ. ಯಾಕಂದರೆ ದೇಶದ ಬಗ್ಗೆ ಹೊರ ನೆಲದಲ್ಲಿ, ಅಂದರೆ ದೇಶದ ಹೊರಗಡೆ ಹೋಗಿ ಮಾತನಾಡೋಂಥದ್ದು ಎಷ್ಟು ಸಮಂಜಸ ಅನ್ನೋದು ಒಂದು ರಾಜಕೀಯದಲ್ಲಿ ಇರುವಂಥ ಪ್ರತಿಯೊಬ್ಬ ರಾಜಕಾರಣಿಗೆ ಗೊತ್ತಿರಬೇಕಾದಂಥ ಗುರುತರ ಜವಾಬ್ದಾರಿ. ಅದನ್ನು ಮರೆತು ಅವರು ರಾಜಕಾರಣವನ್ನು ಮಾಡ್ತಾರೆ ಅಂತೇಳಿ ಹೇಳಿದ್ರೆ ದೇವರು ಅವ್ರಿಗೆ ಒಳ್ಳೆ ಶಕ್ತಿಯನ್ನು ಕೊಡಲಿ, ಯೋಚನಾ ಶಕ್ತಿಯನ್ನು ಕೊಡಲಿ, ರಾಷ್ಟ್ರೀಯತೆಯ ಬಗ್ಗೆ ಅವ್ರು ಇನ್ನೂ ಹೆಚ್ಚು ವಿಚಾರಗಳನ್ನ ತಿಳ್ಕೊಳ್ಬೇಕಾದಂಥ ಅನಿವಾರ್ಯತೆ ಇದೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಅದರಲ್ಲಿ ಬಿಜೆಪಿ ಮತ್ತು ಆರ್ ಎಸ್ ಎಸ್ ಕೂಡ ಬಳಸಿದ್ದಾರೆ ಸರ್, ತಮಗೆ ಅನುಕೂಲಕ್ಕೆ ಅಂತ.
ಅಲ್ಲ, ಅವ್ರು ಹೇಳೋದು ಓಕೆ, ವಿರೋಧ ಪಕ್ಷವಾಗಿ ಬಿ ಜೆ ಪಿ ಬಗ್ಗೆ ಮಾತನಾಡಿದ್ರೆ ನನಗೇನು ಅನಿಸ್ತಾ ಇರಲಿಲ್ಲ. ಆದರೆ ದೇಶದ ವಿಚಾರ ಮಾತನಾಡಿರೋವಂಥದ್ದು ಭಾಳ ನೋವು ತಂದಿದೆ. ಅವರು ಮುಂದೆ ಆದರೂ ಕೂಡ ಈ ರೀತಿಯಾದಂಥ ತಪ್ಪುಗಳು ಮಾಡಬಾರ್ದು ಅನ್ನೋದನ್ನು ಅದನ್ನೇ ಹೇಳ್ತಾರೆ.
ದೇಶದೊಳಗೆ ಟೀಕೆ ಟಿಪ್ಪಣಿಗಳು ಇದ್ದೇ ಇರ್ತವೆ ಸರ್.
ದೇಶದ ಒಳಗಡೆ ರಾಜಕೀಯ ಪಕ್ಷಗಳನ್ನ ವಿರೋಧ ಮಾಡೋದು ಒಪ್ಕೊಳ್ತೀನಿ, ಆದರೆ ದೇಶದ ಹೊರಗಡೆ ಹೋದಾಗ ನಾನು ಭಾರತೀಯ ಅನ್ನೋ ಭಾವನೆ ಬರಬೇಕು ಹೊರತು ಅಲ್ಲಿ B J P, R S S, Samajwadi Party, Janata Dal ಅನ್ನೋದು ಬರಬಾರ್ದು. ಬಂದಿರೋ ಅಂಥದ್ದು ವಿಪರ್ಯಾಸ.
ಸರಿ, ವಾಲ್ಮೀಕಿ ಹಗರಣದಲ್ಲಿ ಸರ್ ನಾಗೇಂದ್ರ ಅವರು ಎಲೆಕ್ಷನ್ಗೆ ಬಳಸ್ಕೊಂಡಿದ್ದಾರೆ ಅಂತ ಚಾರ್ಜ್ ಶೀಟಲ್ಲಿ ಇಡಿ ಅವರು ಸಲ್ಲಿಕೆ ಮಾಡಿರೋದ್ರಲ್ಲಿ ಪ್ರಸ್ತಾಪ ಮಾಡಿದ್ದಾರೆ ಸರ್. ಎಂ ಪಿ ಎಲೆಕ್ಷನ್ಗೆ ಹಣ ಬಳಕೆ ಆಗಿದೆ ಅನ್ನುವಂಥದ್ದು.
ಅಲ್ಲ, ನಾನು ಅದನ್ನು ಗಮನಿಸಿದ್ದೀನಿ. ಇನ್ನೂ ಹೆಚ್ಚು ಮಾಹಿತಿ ತೆಗೆದುಕೊಂಡು ಅದ್ರ ಬಗ್ಗೆ ಸಮಗ್ರವಾಗಿ ಮಾತನಾಡ್ತೀನಿ. ನಾನು ಮೊನ್ನೆ ತಾನೇ ಚಾರ್ಜ್ ಶೀಟ್ ಫೈಲ್ ಆಗಿದೆ, ಇನ್ನೂ ಮಾಹಿತಿ ಪೂರಾ ಬಂದಿಲ್ಲ, ಗಮನಿಸಿದ್ದೀನಿ. ಅದ್ರ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ ಕಮೆಂಟ್ ಮಾಡ್ತೀವಿ. ಈಗ ನಿರ್ದಿಷ್ಟವಾಗಿ ಬಂದಿರೋವಂಥದ್ದು ಭಾರತೀಯ ಜನತಾ ಪಾರ್ಟಿ ಬೇರೆ ಮಟ್ಟದಲ್ಲಿ ಮಂಡ್ಯದಲ್ಲೂ ಕೂಡ ಗಟ್ಟಿಯಾಗಬೇಕು ಅನ್ನೋ ಉದ್ದೇಶ ನಮ್ಮ ಕಾರ್ಯಕರ್ತರಲ್ಲಿದೆ. ಹಾಗಾಗಿ ಅದನ್ನು ಸಾಕಾರಗೊಳಿಸೋದಕ್ಕೆ ಒಂದು ತಂಡವಾಗಿ ಕೆಲಸ ಮಾಡ್ತೀವಿ.
ಈ ಈ ಒಡಲ ವಲಸೆಗಳನ್ನ ಸರ್ ಸೇರ್ಪಡೆ ಮಾಡೋದಕ್ಕೆ ಆರ್ ಎಸ್ ಎಸ್ ಅವ್ರು ಮುಂದಾಗಿದ್ದಾರೆ, ಸಭೆ ಕರೆದಿದ್ದಾರೆ ಅಂತಲ್ಲ ಸರ್, ತಾವು ಹೋಗ್ತಿದ್ದೀರಾ ಸರ್? ತಮಗೆ ಇನ್ವೈಟ್ ಇದೆ ಸರ್?
ನಮ್ಮ ಮನೆಯೊಳಗೆ ಯಾವುದೇ ಆಂತರಿಕವಾಗಿ ಅಭಿಪ್ರಾಯ ಭಿನ್ನಗಳಿದ್ದರೆ ಅದನ್ನು ಮನೆ ಯಜಮಾನರು ಕೂರಿಸಿ ಮಾತನಾಡಿ ಸರಿ ಮಾಡ್ಕೊಳ್ಳೋ ಅಂಥದ್ದು ನಮ್ಮ ಪದ್ಧತಿ. ನಾವು ಹಿರಿಯರಿಗೆ ಗೌರವ ಕೊಡೋ ಅಂಥ ಒಂದು ವಿಚಾರವನ್ನು ಇಟ್ಕೊಂಡು ಬೆಳೆದಿರೋ ಅಂಥ ಪಕ್ಷದ ಕಾರ್ಯಕರ್ತರು. ಅದರಲ್ಲಿ ಯಾರ ಮೇಲೂ ಯಾರ ಕೆಳಗೆ ಅಂತೇಳಿ ಎಲ್ಲೆಲ್ಲಿ ಇರೋದಿಲ್ಲ.
ಭಿನ್ನಾಭಿಪ್ರಾಯ ಇದೆಯಾ ಸರ್?
ನಾನು ಹೇಳಿದ್ನಲ್ಲ ನಿಮಗೆ, ಅಭಿಪ್ರಾಯ ಭಿನ್ನಗಳಿದ್ದರೆ ಅದಕ್ಕೆ ಸೂಕ್ತವಾಗಿ ಹಿರಿಯರ ಮಾರ್ಗದರ್ಶನ ತಗೊಂಡು ಸರಿ ಹೋಗುತ್ತೆ.
ತಮಗೆ ಇನ್ವೈಟ್ ಮಾಡಿದ್ದಾರೆ ಸರ್?
ಭಿನ್ನಾಭಿಪ್ರಾಯ ಇದೆ ಅನ್ನೋದನ್ನು ನೀವು ಹೇಳ್ತಾ ಇದ್ದೀರಿ, ನಾನು ಅಭಿಪ್ರಾಯ ಭಿನ್ನ ಇರೋದು ಸಹಜ ಅನ್ನೋದನ್ನು ಹೇಳ್ತಾ ಇದ್ದೀನಿ.
ತಮಗೆ ಇನ್ವೈಟ್ ಮಾಡಿದ್ದಾರೆ ಸರ್?
ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ, ನನಗೆ ಪಕ್ಷದ ಕೆಲಸ ಬಿಟ್ಟು ಬೇರೆ ಏನೂ ವಿಚಾರಗಳು ಇರೋದಿಲ್ಲ.
ಅಲ್ಲ, ಕೆಲವು ಆಯ್ದ ಆಯ್ದ ನಾಯಕರುಗಳನ್ನ ಕರೆದಿದ್ದಾರೆ ಅನ್ನೋದು ತಮಗಿಲ್ಲ ಸರ್.
ನಂಗೆ ನಂಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ನಂಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಸರಿ, ಸಿ ಟಿ ರವಿ ಅವರು ಕೂಡ ಹೇಳಿದರು ಸರ್, ಸಿ ಎಂ ಬದಲಾವಣೆ ವಿಚಾರವಾಗಿ ಅದೇ ಚರ್ಚೆ ಆಗ್ತಿದೆ. ಕೆಲವು ಸಚಿವರುಗಳು ಕೂಡ ಅದರ ಪ್ರಸ್ತಾಪ ಮಾಡ್ತಾ ಇದ್ದಾರೆ.
ನೋಡಿ, ನಾನು ಹೇಳಿದೆ ನಿಮಗೆ, ನಾನು ಒಬ್ಬ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನಾಗಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ನನ್ನ ಜವಾಬ್ದಾರಿ ಪಾರ್ಟಿಯನ್ನು ಗಟ್ಟಿಗೊಳಿಸುವಂಥದ್ದು. ಮೆಂಬರ್ಶಿಪ್ ಡ್ರೈವ್ ಬಗ್ಗೆ ಕೇಳಿ ಹೇಳ್ತೀನಿ. ನಾನು ಶಾಸಕನಾಗಿದ್ದರೆ ರಾಜಕಾರಣದ ಬಗ್ಗೆ ಮಾತನಾಡ್ತಿದ್ದೆ. ಈಗ ರಾಜಕಾರಣ ಮಾತಾಡಬೇಕಾಗಿರೋಂಥದ್ದು ಶಾಸ Party strategy very clear.
ಅಲ್ಲ, ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಕೇಳ್ತಿದೀವಿ sir. ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೇಳ್ತಾ ಇದೀವಿ ಸರ್.
ರಾಜ್ಯದಲ್ಲಿ ಎರಡು ಎರಡು ಕೋಟಿ ಸದಸ್ಯರನ್ನ ನೋಂದಣಿ ಮಾಡಬೇಕು. ಬಿ ಜೆ ಪಿಯನ್ನು ಸ್ವಂತ ಬಲದ ಮೇಲೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನೂರ ನಲವತ್ತಕ್ಕೂ ಹೆಚ್ಚು ಸ್ಥಾನ ಪಡೆದು ಬಿ ಜೆ ಪಿ ಅಧಿಕಾರಕ್ಕೆ ತರಬೇಕು ಅನ್ನೋದು ನಮ್ಮ ಟಾಸ್ಕ್ ಇರೋದು. ಈಗ ಯಾರು ಶಾಸಕರಿದ್ದಾರೆ, ಯಾರು ವಿರೋಧ ಪಕ್ಷದ ನಾಯಕರಿದ್ದಾರೆ, ಯಾರು ರಾಜ್ಯಾಧ್ಯಕ್ಷರಿದ್ದಾರೆ, ಪಕ್ಷದ ವಲಯದಲ್ಲಿ ಅಧಿಕಾರ ರಾಜಕಾರಣದ ಬಗ್ಗೆ ಚರ್ಚೆ ಮಾಡ್ತಾರೆ. ನಾನು ಕಳೆದ ಬಾರಿಯ ಚುನಾವಣೆಯಲ್ಲಿ ಬ ನಾನು ಒಬ್ಬ ನಾನು ಒಬ್ಬ ಪ್ರಧಾನ ಕಾರ್ಯದರ್ಶಿಯಾಗಿ ಪಕ್ಷವನ್ನು ಬಲಪಡಿಸುವಂಥ ಕೆಲಸವನ್ನು ಮಾಡಬೇಕು ಹೊರತು ಅಧಿಕಾರ ರಾಜಕಾರಣದಿಂದ ಮಾತು ದೂರ ಉಳಿಲಿಕ್ಕೆ ಕಾರಣ ಒಂದೇನೆ, ನಾನು ಶಾಸಕನಲ್ಲ.
ಪ್ರೀತಮ್ ಗೌಡ್ರು ಬಾಯಿ ಕಟ್ಟಾಕ್ಯಾರ ಸರ್, ಏನು ಮಾತಾಡಬಾರ್ದು ಅಂತೇಳಿ. ಹಿಂದೆ ಎಲ್ಲ ಬೆಂಕಿ ಉಗುಳ್ತಾ ಇದ್ರು ಪ್ರೀತಮ್ ಗೌಡ್ರು.
ನಾನು ಶಾಸಕನಾದರೆ ಅಧಿಕಾರದ ರಾಜಕಾರಣದ ಬಗ್ಗೆನೂ ನಿಮ್ಮ ಅಭಿಪ್ರಾಯ ತಿಳಿಸಿ ಅಂದರೆ ಹೇಳ್ತೀನಿ.
ಆಯ್ತು, ತಮ್ಮ ಆಡಳಿತಾವಧಿ ತನಿಖೆ ಮಾಡೋದಕ್ಕೂ ಕೂಡ ಈಗ ಸಮಿತಿ ರಚನೆ ಮಾಡಿದ್ದಾರೆ ಸರ್, ಗೃಹ ಸಚಿವರ ನೇತೃತ್ವದಲ್ಲಿ.
ನಾನು ನಾನು ಹೇಳಿದ್ನಲ್ಲ ನಿಮಗೆ, ನಮ್ಮ ಆಡಳಿತಾವಧಿ ಅಂತೇಳಿ ಹೇಳಿದ್ರೆ ಎರಡು ಸಾವಿರದ ಹದಿನೆಂಟರಿಂದ ಇಪ್ಪತ್ತ್ಮೂರರ ತನಕ, ಹದಿನೆಂಟರಿಂದ ಇಪ್ಪತ್ತ್ಮೂರರ ತನಕ ಹದಿನಾಲ್ಕು ತಿಂಗಳು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದರು.
ಹೌದು.
ಉಳಿದಂಥ ಸಮಯದಲ್ಲಿ ಭಾರತೀಯ ಜನತಾ ಪಾರ್ಟಿ ನೇತೃತ್ವದ ಇಬ್ಬರ ನಾಯಕರು ಮುಖ್ಯಮಂತ್ರಿಗಳಾಗಿದ್ದರು. ಯಾವ್ಯಾವ ತನಿಖೆ ಮಾಡಬೇಕು ಅನ್ನೋದನ್ನು ಅವರು ಸ್ವತಂತ್ರರಿದ್ದಾರೆ. ನಾವು ಅವರಿಗೆ ಭಾಳ ಮುಕ್ತವಾಗಿ ಮನವಿಯನ್ನು ಮಾಡ್ತೀವಿ. ಏನೆಲ್ಲ ನಡೆದಿದೆ ಅದ್ರ ಬಗ್ಗೆ ಸಮಗ್ರವಾಗಿ ತನಿಖೆ ಆಗಲಿ, ಯಾವುದೇ ಮುಲಾಜಿಲ್ಲದೆ ಕ್ರಮ ಕೈಗೊಳ್ಳಿ.
ಕನ್ನಡ ಮಾಧ್ಯಮ ಲೋಕದಲ್ಲಿ ಒಂದು ಹಿಸ್ಟಾರಿಕ್ ಕಾರ್ಯಕ್ರಮ. ನಾವು ಇಲ್ಲಿ ಬಂದಿದ್ದು ರೈತರ ಧ್ವನಿಯಾಗೋದಿಕ್ಕೆ.
ರಿಪಬ್ಲಿಕ್ನ ಕನ್ನಡ ಚಾನೆಲ್ನಲ್ಲಿ.
ಇದು ಒಂದು ಉತ್ತಮವಾದಂಥ ಕಾರ್ಯಕ್ರಮಗಳಿವೆಲ್ಲ.
ಜನನು ಕೂಡ ಬೆಂಗಳೂರು ಕಡೆ ಬರ್ತಾ ಇದ್ದಾರೆ, ಕೆಲಸಕ್ಕೋಸ್ಕರ ಬರ್ತಾ ಇದ್ದಾರೆ.
dk shivakumar ಅವರ ಕನಸಿನ ಕರ್ನಾಟಕ ಹೇಗಿರಬೇಕು?
ನಾನು ಜನ ಬೆಂಗಳೂರಿನ ವಲಸೆ ಬರೋದನ್ನ ತಪ್ಪಿಸ್ಬೇಕು.
ಸವಾಲನ್ನು ಸ್ವೀಕಾರ ಮಾಡಿದಾಗ ಯಶಸ್ಸನ್ನು ಕಾಣೋದಕ್ಕೆ ಸಾಧ್ಯ.
ಧರ್ಮ ಅಂತಂದ್ರೆ ಕೇವಲ ಆಧ್ಯಾತ್ಮಿಕಕ್ಕೆ ಸೀಮಿತವಾದದ್ದಲ್ಲ.
ಯಾವ ಸಮಿಟು ಇಲ್ಲ, ನಾನ್ ಸ್ಟಾಪ್ ಲೈವ್ ಮಾಡಿರೋದು.